Hi all, welcome to Malnad vlogs Kannada. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತಲೇ ಭಾವಿಸ್ತೀನಿ. ಇನ್ನೇನು ಫುಲ್ಲು ಚಳಿಗಾಲ ಶುರುವಾಗಿದೆ. ಶೃಂಗೇರಿಯಲ್ಲಂತೂ ಬೆಳಗ್ಗೆ ಮುಂಚೆ ನೋಡಿ ಇದು 6 ಗಂಟೆ ಹಂಗಾಗಿರುತ್ತೆ. ಆ ಟೈಮಲ್ಲಿ ಈ ಥರ ಇದೆ ನಮ್ಮ ಕ್ಲೈಮೇಟು. ಫುಲ್ಲು ಒಬ್ಬರು ಪಕ್ಕದಲ್ಲಿ ಒಬ್ಬರು ನಿಂತರೂ ಕೂಡ ಕಾಣಲ್ಲ, ಅಷ್ಟು ಇಬ್ಬನಿ ಇರುತ್ತೆ ಈ ಟೈಮಲ್ಲಿ. ಹೆಲ್ತು ಅಷ್ಟೇ, ಬೇಗ ಶೀತ ಎಲ್ಲ ಆಗುತ್ತೆ. ನನಗೂ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ, ಕೋಲ್ಡ್ ಆಗಿದೆ ಮತ್ತು ಸ್ವಲ್ಪ ಫೀವರ್ ಕೂಡ ಬಂದಿದೆ. ಬಟ್ ಬೆಳಗ್ಗೆ ಎಲ್ಲ ಎದ್ದು ಮಾಡೋ ಕೆಲಸ ಎಲ್ಲ ಮಾಡಲೇಬೇಕಲ್ವ? ಹಾಗೆ ಎಲ್ಲ ಕೆಲಸ ಎಲ್ಲ ಮಾಡಿ, ತಿಂಡಿ ಎಲ್ಲ ಮಾಡಿ ಮಗನ ಸ್ಕೂಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಗ್ರೀನು ಕೂಡ ನಮ್ಮನೆ ಹಿತ್ತಲಲ್ಲಿ ಇದೆಲ್ಲ ಈ ಥರ ಹೂವೆಲ್ಲ ಬಿಟ್ಟಿರೋದು ನೋಡೋದಕ್ಕೊಂಥರ ಖುಷಿ ಅನಿಸ್ತು ಬೆಳಗ್ಗೆ ಹಿಂದ್ಗಡೆ ಹೋಗಿದ ತಕ್ಷಣವೇ. ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ. ಆ ಯೆಲ್ಲೋ ಕಲರ್ ಹೂ ಬಿಟ್ಟಿದೆಯಲ್ಲ, ಅದೊಂಥರ ಸನ್ಫ್ಲವರ್ ಥರ ಇದೆ, ಬಟ್ ಚಿಕ್ಕ ಚಿಕ್ಕ ಸೈಜು. ಅದು ಒಂದು ಸ್ವಲ್ಪ ನೆಟ್ಟರೆ ಸಾಕು, ಫುಲ್ ಅಂಗಳ ತುಂಬ ಹರಡ್ಕೊಂಬಿಡತ್ತೆ. ಇನ್ನು ನನ್ನ ಮಗನ ಸ್ಕೂಲ್ಗೆಲ್ಲ ರೆಡಿ ಮಾಡಿದ್ದೀನಿ. ಈಗ ನೋಡಿ 9 ಗಂಟೆ 15 ನಿಮಿಷ ಆಯಿತು. ಇನ್ನೇನು ಸ್ಕೂಲ್ ಬಸ್ ಬರೋ ಟೈಮ್ ಆಯಿತು. ಅವನನ್ನು ಸ್ಕೂಲಿಗೆ ಕಳಿಸ್ತಿದ್ದೀನಿ. ಸ್ಕೂಲ್ಗೆಲ್ಲ ಕಳಿಸ್ಕೊಂಡು ಇನ್ನು ನನಗೆ ಒಂದು ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಾಳೆಹಣ್ಣು, ಖರ್ಜೂರ ಮತ್ತು ಬಾದಾಮಿ, ಗೋಡಂಬಿ, ಸ್ವಲ್ಪ ಸೀಡ್ಸ್ಗಳು, sunflower seeds, water melon seeds ಮತ್ತು ಪಂಪ್ಕಿನ್ ಸೀಡ್ಸು, ಸ್ವಲ್ಪ ಚಿಯಾ ಸೀಡ್ಸು ನೆನೆಸಿಟ್ಟಿದ್ದೆ, ಹಾಗೆ ಹಾಲು, ಇದನ್ನೆಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡೆ. ಹಾಗೆ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಸೀಡ್ಸ್ ಹಾಕೋತಾ ಇದ್ದೀನಿ, ತಿನ್ನೋದಕ್ಕೆ ಬಾಯಲ್ಲಿ ಸಿಗತ್ತೆ ಅಂತ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು, ಹೊಟ್ಟೆನೇ ಹಸುವಾಗಲ್ಲ ಇದು ಅಂತ ಕುಡಿದ್ಬಿಟ್ರೆ ಅಂತೂ. ಇನ್ನು ನಮ್ಮ ನೈಬರ್ಸು ಮತ್ತು ನನ್ನ ಕಸಿನ್ಸ್ ಎಲ್ಲ ಬಂದಿದ್ದರು, ಸ್ವಲ್ಪ ಮಾತಾಡಿಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡಿದ್ವಿ. ಅವ್ರದ್ದೆಲ್ಲ ಬಟ್ಟೆ ಸ್ವಲ್ಪ ಸ್ಟಿಚ್ ಇತ್ತು, ಅದನ್ನು ಕೂಡ ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದರು. ಸ್ವಲ್ಪ ಆಚೆ ಕಡೆ ಹೋಗಬೇಕಾಗಿತ್ತು ಮಾರ್ಕೆಟಿಗೆ, ತರಕಾರಿ ಎಲ್ಲ ತೊಗೊಂಡು ಬರಬೇಕು ಅಂತ. ಅದಕ್ಕೆ ಹೊರಟು ರೆಡಿಯಾಗಿ ಹೋಗ್ತಾ ಇದ್ದೀವಿ.
ತಲೆ ಕೆಡಿಸ್ಕೊಂಬಿಡಿ, ಏನಂತೀರ? ಕರೆಕ್ಟ್ ತಾನೆ?
ಹಂಗೆ ಹಿಡ್ಕೊ.
ಈ ಜಾಗ ನನ್ನ ಮುಂದೆ.
ಬೇಗ ಬೇಗ ಬನ್ನಿ ಪಾಪು. ನಿಮ್ಮನ್ನ ತೋರ್ಸೋಕ್ಕೆ. ಇನ್ನು ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವ್ರನ್ನ ಮೀಟ್ ಮಾಡಿ ತುಂಬ ಟೈಮ್ ಆಗೋಗಿತ್ತು. ನಾನು ಮಾರ್ಕೆಟಿಗೆ ನಡ್ಕೊಂಡು ಹೋಗ್ತಿರೋದು ಫಸ್ಟ್ ಟೈಮು. ಅಂದರೆ ಆಟೋನ ಸ್ವಲ್ಪ ಮೇಲ್ಗಡೆನೇ ಇಳ್ಕೊಂಡ್ವಿ. ಅದಕ್ಕೆ ಇನ್ನು ಅವ್ರ ಮನೆ ಎದುರುಗಡೆಯಿಂದನೇ ಹೋಗಬೇಕಲ್ವ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೋಗಿ ಅವ್ರ ಹತ್ರ ಸ್ವಲ್ಪ ಮಾತಾಡಿಕೊಂಡು ಎಲ್ಲ ನಾವಲ್ಲಿಂದ ಹೊರಟ್ವಿ. ಇನ್ನು ಮಾರ್ಕೆಟ್ಗೆ ಹೋದ್ಮೇಲೆ ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಳ್ಬೇಕಾಗಿತ್ತು, ಎಲ್ಲ ಖರ್ಚಾಗಿತ್ತು. ಇನ್ನು ಈರುಳ್ಳಿ, ಟೊಮೆಟೊ ಇದೆಲ್ಲನೂ ಕೂಡ ಒಂದೊಂದು ಸ್ವಲ್ಪ ಎಲ್ಲ ತೊಗೊಂಡೆ. ಇನ್ನು ಪಾಪುನ ಕರ್ಕೊಂಡು ಓಡಾಡೋದು ತುಂಬಾ ಕಷ್ಟ, ಅದರಲ್ಲೂ ಕ್ರೌಡ್ ಬೇರೆ ಇರುತ್ತೆ ಅಲ್ಲಿ.
ಎಲ್ಲ ತೊಗೊಂಡ್ಬಿಟ್ಟು ಆಟೋದಲ್ಲೇ ಮನೆಗೆ ವಾಪಸ್ ಬಂದ್ವಿ. ಇವಾಗ ಬೇಗ ಕತ್ತಲೆ ಆಗೋದ್ರಿಂದ 6 ಗಂಟೆಗೆಲ್ಲ ಕತ್ಲಾಗೋಗಿತ್ತು. ನಾವು ಮನೆಗೆ ಬರ್ತಾ 6 ಗಂಟೆ ಆಗಿದ್ದರೂ ಕೂಡ ಒಂದು 7:30 8 ಗಂಟೆ ಆ ರೀತಿ ಕತ್ತಲಾಗಿತ್ತು. ಇನ್ನು ಬಂದು ಮಕ್ಕಳಿಗೆಲ್ಲ ಅಡುಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ಕಟ್ಟಿಂಗ್ ಕೆಲಸನೆಲ್ಲ ಮುಗಿಸ್ಕೋತಾ ಇದ್ದೀನಿ. ಈರುಳ್ಳಿ, ಟೊಮ್ಯಾಟೊ ಮತ್ತು ಹಸಿಮೆಣಸು ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಪೂರ್ತಿ ಸೌಂಡನ್ನು ಯಾಕೆ ಮ್ಯೂಟ್ ಮಾಡಿದ್ದೀನಿ ಅಂತಂದರೆ ಮಕ್ಕಳು TV ನೋಡ್ತಾಯಿದ್ರು, ಇನ್ನು ಸಾಂಗ್ ಎಲ್ಲ ಆ್ಯಡ್ ಆಯಿತು ಅಂದರೆ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ನಾನೇ ಅದನ್ನು ಮ್ಯೂಟ್ ಮಾಡಿದೆ. ಇನ್ನು ಚಿಕನ್ ತೊಗೊಂಡು ಬಂದಿದ್ವಿ, ಚಿಕನ್ ಜೊತೆ ಗ್ರೇವಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಇವತ್ತು. ಹಾಗೆ ಸಿಂಪಲ್ಲಾಗಿ ಗ್ರೇವಿ ಮಾಡ್ಕೊಂಬಿಡೋಣ ಅಂತ ಹೇಳಿ ತುಂಬ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೆ ತುಂಬ ಬಿರಿಯಾನಿ ಅದನ್ನೆಲ್ಲ ಮಾಡುವಷ್ಟು ಪೇಷನ್ಸ್ ನನಗಿರಲಿಲ್ಲ. ಅದಕ್ಕೆ ಸಿಂಪಲಾಗಿ ಒಂದು ಗ್ರೇವಿ ಮಾಡಿಬಿಡೋಣ ರೈಸ್ ಜೊತೆಗೆ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ಪೈಸಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಈರುಳ್ಳಿ, ಹಸಿಮೆಣಸು ಅದನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತೀನಿ ಫಸ್ಟು. ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನು ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇಲ್ಲಿ ಚಿಕನಲ್ಲಿ ಲೆಗ್ ಪೀಸ್ ಇದ್ದರೆ ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ. ಅವ್ನು ಯಾವಾಗಲೂ ಅಷ್ಟೇ ಚಿಕನ್ ತರಬೇಕಾದ್ರೆ ಅವನಿಗೆ ಲೆಗ್ ಪೀಸ್ ತರಲೇಬೇಕು, ಇಲ್ಲ ಅಂದರೆ ನಂಗೆ ತಿನ್ನೋದೇ ಇಲ್ಲ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಅವನ ಫೇವ್ರೇಟ್ ಕೂಡ ಇವತ್ತು ಲೆಗ್ ಪೀಸು ತೊಗೊಂಡು ಬಂದಿದ್ವಿ. ಪಾಪು ಕೂಡ ರಗಳೆ ಮಾಡ್ತಾ ಇದ್ದ, ಎಂತ ಮಾಡೋದು, ಮಾಡಲೇಬೇಕಲ್ಲ. ಫ್ರೈ ಎಲ್ಲ ಆದಮೇಲೆ ಚಿಕನ್ ಹಾಕೋತಾ ಇದ್ದೀನಿ. ಅದಕ್ಕೆ ಲೆಗ್ ಪೀಸು ದೊಡ್ಡ ಇರೋದ್ರಿಂದ ಅದನ್ನು ಸ್ವಲ್ಪ ತಿರ್ಸ್ಕೊಳ್ಳೋದೆಲ್ಲ ಕಷ್ಟ ಆಗುತ್ತೆ. ಬಟ್ ನನ್ನ ಮಗನಿಗೆ ಅದೇ ಸೈಜೇ ಇರಬೇಕು ಅಂತ ಹೇಳ್ತಾನೆ. ಅದ್ರಲ್ಲಿ ಅರ್ಧ ಕೂಡ ಕರೆಕ್ಟಾಗಿ ತಿಂದು ಖಾಲಿ ಮಾಡೋದಿಲ್ಲ ಅವನು. ಬಟ್ ಏನು ಮಾಡೋದು, ಆಸೆ ಪಡ್ತಾನೆ ಅಂತೇಳಿ ಮಾಡೋದಷ್ಟೇ. ಎಲ್ಲ ಆದಮೇಲೆ ಮತ್ತೆ ಟೊಮ್ಯಾಟೊ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಅದನ್ನೆಲ್ಲ ಹಾಕಿ ಸ್ವಲ್ಪ ಬೇಯಿಸ್ಕೊತಿದ್ದೀನಿ. ಹಾಗೆ ಪಾಪುಗೆ ಒಂದೆರಡು ದೋಸೆ ಹಾಕ್ಕೊಟ್ಬಿಡೋಣ ಅಂತ ಪಕ್ಕದಲ್ಲಿ ದೋಸೆ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ದೋಸೆ ಹಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ಬೆಳಗ್ಗೆ. ಅವನಿಗೂ ದೋಸೆ ರೆಡಿ ಮಾಡ್ಕೋತಾ ಈ ಕಡೆ ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟ್ ಬಂದ ತಕ್ಷಣ ರೈಸ್ ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಕಾಳು ಮೆಣಸಿನ ಪುಡಿ ಎಲ್ಲನೂ ಹಾಕಿ ಮಾಡ್ಕೋತಾ ಇದ್ದೀನಿ ನೋಡಿ. ಎಲ್ಲ ರೆಡಿ ಆಯಿತು, ಆಲ್ಮೋಸ್ಟು ಕುದೀತಾ ಇದೆ. ಇನ್ನು ಮಕ್ಕಳಿಗೆಲ್ಲ ಊಟ ಬಡಿಸ್ಕೊಡ್ತಾ ಇದ್ದೀನಿ. ಊಟ ರೆಡಿ ಆಯಿತು, ಎಲ್ಲ ಕುತ್ಕೊಂಡು ಊಟ ಮಾಡಿದ್ವಿ. ಪಾಪುಗೂ ಕೂಡ ಊಟ ಮಾಡಿಸ್ಕೊಂಡೆ. ಇನ್ನು ತಂದಿರುವಂಥ ತರಕಾರಿಗಳನ್ನೆಲ್ಲ ಜೋಡಿಸಿ ಎತ್ತಿಟ್ಕೊಬೇಕು ಫ್ರಿಜ್ಜಲ್ಲಿ, ಮತ್ತು ಹೊರಗಡೆ ಇಡೋದು ಅದನ್ನೆಲ್ಲ ಡಿವೈಡ್ ಮಾಡಿ ಎತ್ತಿಟ್ಕೊಬೇಕು. ಇದು ವಿಡಿಯೋ ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕಾಗಿಲ್ಲ, ಬಟ್ ನಾನು ಸಣ್ಣದೊಂದು ಫುಟೇಜ್ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗ ವಿಡಿಯೋ ಮಾಡಿ ಇಟ್ಟಿದ್ದು ಸೆಟ್ಟಿಂಗ್ಸನ್ನೆಲ್ಲ.
ಇನ್ನು ಈ ಸಲ ಸ್ವಲ್ಪ ತರಕಾರಿ ಜಾಸ್ತಿನೇ ತೊಗೊಂಡು ಬಂದಿದ್ದೆ. ಈಗ ಒಂದು 2 ವೀಕ್ಸ್ ಆಯಿತು, ನಾವು ವೆಜಿಟೇಬಲ್ಸೇ ತಿಂದಿಲ್ಲ, ಬರೀ ನಾನ್ ವೆಜ್ಜೇ ತಿಂತಾಯಿದ್ದೀವಿ, ಡೈಲಿ ಫಿಶ್ಶೇ ತಿಂತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ ತಿನ್ನೋಣ ಅಂತ ಹೇಳಿ ಎಲ್ಲ ತೊಗೊಂಡು ಬಂದು ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು ಜೋಡಿಸಿಟ್ಕೋತಾ ಇದ್ದೀನಿ. ನನಗೆ ಎಲ್ಲನೂ ಕರೆಕ್ಟಾಗಿ ಡಿವೈಡ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅಡುಗೆ ಮಾಡಬೇಕಾದ್ರೆ ನನಗೆ ಪಟ ಪಟ ಕೈಗೆ ಸಿಕ್ಬಿಡ್ಬೇಕು, ಇಲ್ಲಾಂದರೆ ಹಿಂಸೆ ಅನಿಸ್ಬಿಡುತ್ತೆ ಅದು. ಫ್ರೂಟ್ಸು ಅಷ್ಟೇ, ABC juice ಆಗಿರ್ಬೋದು, ಅದಕ್ಕೆಲ್ಲ ಬೇಕಾಗತ್ತೆ ಅಂತ ಹೇಳಿ ಇನ್ನು ಕಾಲಿಫ್ಲವರ್ ತೊಗೊಂಡು ಬಂದಿದ್ದೆ, ಮತ್ತು ನುಗ್ಗೆಕಾಯಿ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಬಾಕ್ಸ್ಗಳೆಲ್ಲ ಹಾಕಿಟ್ಕೊಂಡಿದ್ದು. ಮತ್ತು ನಾನು ಈರುಳ್ಳಿ, ಆಲೂಗಡ್ಡೆ ಮತ್ತು ಫ್ರೂಟ್ಸ್ಗಳು ಇದು ಯಾವುದನ್ನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಆಚೆ ಕಡೆನೇ ಇಟ್ಬಿಡ್ತೀನಿ. ಹಸಿಮೆಣಸನ್ನ ಒಂದು ಸ್ವಲ್ಪ ಒಂದು ಬಾಕ್ಸಲ್ಲಿ ನಿಂಬೆಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಇದನ್ನೆಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ. ಅಡುಗೆ ಮಾಡಬೇಕಾದ್ರೆ ಅದು ಒಂದು ಬಾಕ್ಸನ್ನ ಇಟ್ಕೊಂಡ್ರೆ ಸಾಕು, ನಾಲ್ಕೈದು ಬಾಕ್ಸ್ಗಳನ್ನ ತಂದು ಅಲ್ಲಿ ಹರಡ್ಕೊಬೇಕಾಗುತ್ತಲ್ಲ, ಅದಕ್ಕೆ ನಾನು ಈ ಥರ ಮಾಡ್ಕೊಳ್ಳೋದು. ನನಗಿದೊಂಥರ ಕಂಫರ್ಟಬಲ್ ಅಂತ ಅನಿಸುತ್ತೆ. ಮಕ್ಕಳು TV ನೋಡ್ತಾ ಇದ್ರು, ನಾನು ಬಿಗ್ ಬಾಸ್ ನೋಡ್ತಾ ಇದ್ದೆ. ಹಾಗೆ ನೋಡ್ತಾ ನೋಡ್ತಾ ಮಧ್ಯ ಮಧ್ಯೆ ಬ್ರೇಕ್ ತೊಗೊಂಡಾಗೆಲ್ಲ ಇದನ್ನೆಲ್ಲ ರೆಡಿ ಮಾಡಿ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಆಮೇಲೆ ಈರುಳ್ಳಿ ಮತ್ತು ಆಲೂಗಡ್ಡೆ ಮತ್ತು ಫ್ರೂಟ್ಸ್ಗಳು ಇದಿಷ್ಟು ನಾನು ಟೇಬಲ್ ಮೇಲೆ ಹೊರಗಡೆನೇ ಇಟ್ಟಿರ್ತೀನಿ. ನನಗೆ ಅದನ್ನು ಫ್ರಿಜ್ಜಲ್ಲಿ ಇಡೋದಂದರೆ ಆಗೋದಿಲ್ಲ. ಇದು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನನ್ನ ಚಾನಲ್ನ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.